ರಾಮದುರ್ಗ ಜನಸ್ನೇಹಿ ಪೊಲೀಸ್ ಠಾಣೆಗೆ ಭೇಟಿ ನೀಡಿದ ಐಜಿಪಿ ಚೇತನ್ ಸಿಂಗ್ ರಾಠೋಡ್. ಬೆಳಗಾವಿಯ ಉತ್ತರ ವಲಯದ ಗೌರವಾನ್ವಿತ ಪೊಲೀಸ್ ಮಹಾನಿರ್ದೇಶಕ Chetan Singh Rathore IPS ಅವರು ಇಂದು ಜನಸ್ನೇಹಿ ಪೊಲೀಸ್ ಠಾಣೆ ರಾಮದುರ್ಗಕ್ಕೆ ಭೇಟಿ ನೀಡಿದರು. ಪೊಲೀಸ್ ಠಾಣೆಗೆ ಭೇಟಿಯ ಸಮಯದಲ್ಲಿ ಅವರು ಕಾನೂನು ಮತ್ತು ಸುವ್ಯವಸ್ಥೆಯ ಪರಿಸ್ಥಿತಿಯನ್ನ ನಿರ್ಣಯಿಸಿದರು, ಅಪರಾಧ ನಿಯಂತ್ರಣ ಮತ್ತು ಪತ್ತೆಗೆ ಅಮೂಲ್ಯವಾದ ಸಲಹೆಗಳನ್ನು ನೀಡಿದರು ಮತ್ತು ಕಾರ್ಯಾಚರಣೆಯ ಸವಾಲುಗಳ ಕುರಿತು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಜೊತೆಯಲ್ಲಿ ಚರ್ಚಿಸಿದರು. ತಮ್ಮ ಭೇಟಿಯ ಭಾಗವಾಗಿ ಐಜಿಪಿ ರಾಠೋಡ್ ಅವರು ಪೊಲೀಸ್ ಠಾಣೆ ಆವರಣದಲ್ಲಿ ಸಸಿಗಳನ್ನು ನೆಡಲು ಸಹ ಉಪಕ್ರಮವನ್ನು ತೆಗೆದುಕೊಂಡರು, ಪರಿಸರ ಜಾಗೃತಿಯನ್ನು ಉತ್ತೇಜಿಸಿದರು. ಸಿಬ್ಬಂದಿಯೊಂದಿಗೆ ಅವರು ತೊಡಗಿಸಿಕೊಳ್ಳುವಿಕೆ ಮತ್ತು ಪೊಲೀಸ್ ವ್ಯವಸ್ಥೆಯನ್ನು ಸುಧಾರಿಸುವತ್ತ ಪೂರ್ವಭಾವಿ ವಿಧಾನವು ಭೇಟಿಯನ್ನ ಉತ್ಪಾದಕ ಮತ್ತು ಸ್ಮರಣೀಯವಾಗಿಸಿತು.
ಕಳೆದ ಬಾರಿ ಸಹ ಒಂದು ಸರ್ಕಲ್ ಆಫೀಸ್ನ ಇನ್ಸ್ಪೆಕ್ಷನ್ ಇತ್ತು. ಈಗ ನಮ್ಮ ಇಲಾಖೆನಲ್ಲಿ ಇಂಟರ್ನಲ್ ಒಂದು ಇನ್ಸ್ಪೆಕ್ಷನ್ನ ಒಂದು ಟ್ರೆಡಿಷನ್ ಇರ್ತದೆ. ಅದರಲ್ಲೇ ನಾವು ಸ್ಟೇಷನ್ನ ಇನ್ಸ್ಪೆಕ್ಷನ್ ಮಾಡ್ಲಿಕ್ಕೆ ಈಗಾಗಲೇ ಬಂದಿದೆ. ಆನ್ಯುವಲ್ ಇನ್ಸ್ಪೆಕ್ಷನ್ ನಲ್ಲಿ ನಾವು ಅವರದ್ದು ಕಾರ್ಯವೈಖರಿ ಹೇಗಿದೆ, ಹೆಂಗೆ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ, ಆಫೀಸ್ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡ್ತಾರೆ, ಅವರ ಬಗ್ಗೆ ಎಲ್ಲ ನಾವು ಚರ್ಚೆ ಮಾಡ್ತೀವಿ. ಏನಾದರೂ ಸುಧಾರಣೆ ಅವಶ್ಯಕತೆ ಇದ್ರೆ ಅವರಿಗೆ ಸೂಕ್ತ ಸಲಹೆ ಸೂಚನೆಯನ್ನು ನೀಡ್ತೀವಿ. ಮೇಂಟೆನೆನ್ಸ್ ನ ಅವಶ್ಯಕತೆ ಇರ್ತದೆ ಸ್ವಲ್ಪ, ಅದರಲ್ಲಿ ಸಿಬ್ಬಂದಿಗಳು ಸಹ ಸೇರ್ಕೊಂಡು ಸ್ವಚ್ಛತೆಯನ್ನು ಗೊಳಿಸ್ಕೋಬೇಕು ಅಂತ ನಾವು ಸೂಚನೆ ನೀಡಿದ್ದೀವಿ. ಸೂಕ್ತ ಸೂಚನೆನ ಆಫೀಸರ್ಗಳಿಗೆ ನೀಡಿದ್ದೇನೆ. ಹಿಂದಿನ ವರ್ಷಗಿಂತ ಈ ಸಾರಿ ಸ್ವಲ್ಪ ಎನ್ಫೋರ್ಸ್ಮೆಂಟ್ ಕೇಸಸ್ ಕಡಿಮೆ ಕಂಡು ಬರ್ತಾ ಇರೋದ್ರಿಂದ ಅವರಿಗೆ ಹೆಚ್ಚಿನ ಕೇಸಸ್ ಹಾಕ್ಲಿಕ್ಕೆ ನಾನು ಸೂಚನೆ ನೀಡಿದ್ದೇನೆ.
ಈ ಸಂದರ್ಭದಲ್ಲಿ ಬೆಳಗಾವಿಯ ಅಡಿಷನಲ್ ಎಸ್ಪಿ ರಾಮಗೊಂಡ ಬಸರ್ಗಿ, ಡಿಎಸ್ಪಿ ಚಿದಂಬರ ಮಡಿವಾಳರ, ಸಿಪಿಐ ವಿನಾಯಕ್ ಬಡಿಗೇರ, ರಾಮದುರ್ಗ ಸವಿತಾ ಮುನ್ಯಾಳ್, ಕಟ್ಕೋಳ್ ಪಿಎಸ್ಐ ಬಸವರಾಜ್ ಕನ್ನೂರ್ ಸೇರಿದಂತೆ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ನಿಖಿಲ್ ಪತ್ತಾರ್, KNN news, Ramdurg.